ಮಾಡಿದ್ವಿ, ಏನು ಕಾರ್ಯಕ್ರಮಗಳು ಏನೇನು ಹೆಂಗಿತ್ತು ಅಂತಂದು ತಾವೆಲ್ಲರೂ ಏನಾದರೂ ಸಲಹೆ ಸೂಚನೆ ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅಥವಾ ಅನ್ನೋ ಅನ್ನೋದಾದರೆ ಸಜೆಷನ್ಸ್ ಕೊಟ್ಟರೆ, ಸಲಹೆ ಸೂಚನೆಗಳನ್ನು ಕೊಟ್ಟರೆ ಹೆಂಗೆ ನಾವು ಮಾಡ್ಬೋದು, ಈ ಸಲ ಸ್ವಲ್ಪ ವಿಜೃಂಭಣೆಯಿಂದ ಇನ್ನೂ ಹೆಚ್ಚಿನ ಒಂದು ಯಾವ ಥರ ಮಾಡ್ಬೋದು, ಪ್ರೋಗ್ರಾಮ್ ಏನೇನು ಮಾಡ್ಬೋದು ಅಂತ ತಾವೆಲ್ಲ ಒಂದು ಏನಾದರೂ ಸಲಹೆ ಸೂಚನೆ ಕೊಟ್ಟರೆ ನಮ್ಗೆ ಮುಂದಿನ ಕಾರ್ಯಕ್ರಮಗಳು ಅಂದರೆ ನಾವು ಅದನ್ನು ಅಳವಡಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾನೆ. ಅದರ ಪ್ರಕಾರ ಯಾರಾದರೂ ಏನಾದರೂ ಹೇಳೋದಿದ್ದರೆ, ಸಜೆಷನ್ಸ್ ಕೊಡೋದಿದ್ರೆ, ಈ ಥರ ಮಾಡೋಣ್ರಿ, ಈ ಥರ ಲಾಸ್ಟ್ ಟೈಮ್ ಇದು ಸ್ವಲ್ಪ ಸರಿ ಇರಲಿಲ್ಲ, ಈ ಸಲ ಇದನ್ನು ಮಾಡೋಣ, ಈ ಥರ ನಾವು ಮಾಡೋಣ ಅಂತ ಯಾರಾದರೂ ಸಲಹೆಗಳನ್ನು ಕೊಡೋದಿದ್ದರೆ ದಯವಿಟ್ಟು ನಮ್ಗೆ ತಿಳಿಸ್ಬೇಕಾಗಿ ಹೇಳ್ತೀವಿ. ಇಲ್ಲ ಅಂತಂದರೆ ನಾವು ಏನು ಮಾಡ್ತೀವಿ ಅಂತ ಹೇಳ್ತೀವಿ, ಆವಾಗ ನೀವು ಮತ್ತು ಅದ್ರ ಮೇಲೇನೂ ಸಲಹೆಗಳನ್ನು ನೀವು ಕೊಡ್ಬೋದು. ಫಸ್ಟ್ ಏನನ್ನ ಹೊಸ ಹೊಸದು ಇನ್ವೇಷನ್ಸ್ ಏನಿದೆ, ಏನು ಮಾಡಬಹುದು, ಹೋದ ಸಲಕ್ಕಿಂತ ಈ ಸಲ ಇನ್ನೂ ನಾವು ಹೆಚ್ಚಿನ ವಿಜೃಂಭಣೆಯನ್ನು ಹೆಂಗೆ ಮಾಡಬಹುದು ಅನ್ನೋದನ್ನು ಯಾರಾದರೂ ಎಲ್ಲರೂ ಯಾರು ಪಾರ್ಟಿಸಿಪೇಷನ್ ಮಾಡ್ತೀರಿ ಹೇಳಿದರೆ ನಮ್ಗೆ ಅನುಕೂಲ ಆಗ್ತದೆ. ಯಾರು ಮಾತಾಡ್ತೀರಿ ಬಂದು ಮಾತಾಡ್ಬೋದು.